ಹತ್ತು ಸಾವಿರ ಮಕ್ಕಳು ಅದಾರ, ಹತ್ತು ಸಾವಿರ ಮಕ್ಕಳು ಸಂಜೆಗಡಿಸಿ ನೀವು ಹೋದ್ರೆ ಅಡ್ಡಾಡಕ್ಕಾಗಲ್ಲ. ಅಂದ್ರೆ ಮಕ್ಕಳನ್ನ ಈ ತರ ಕಳಿಸಿದ್ರೆ ಇವೆಲ್ಲ ಅವ್ರು ಏನ್ ಬೇಕಾದ್ ಮಾಡ್ತಾರ, ಫ್ರೀಡಮ್. ನಾವು ಮನೆಯಲ್ಲಿ ಸ್ಕೂಲ್ ಕಲಿಯುವಾಗ ಸ್ಕೂಲ್ಗೆ ಹೋಗ ಲೇಟ್ ಆಗಿ ಬಂದ್ರೆ ಯಾಕೆ ಲೇಟ್ ಆಗಿ ಬಂದ್ರೆ ಕೇಳ್ತಿದ್ರು, ಎಲ್ಲಿ ಹೋಗಿದ್ರು ಅಂತ ಕೇಳ್ತಿದ್ರು, ಸ್ಕೂಲ್ಗೆ ಹೋಗಿ ಚೆಕ್ ಮಾಡ್ತಿದ್ರು. ಈಗೇನಿಲ್ಲ. ಹೀಗಾಗಿ ಇದೆಲ್ಲ ಬಹಳ ಅನಾಹುತವಾದಂತ ಕೆಲಸ ಆಗ್ತಿದೆ. ಮತ್ತು ಇದಕ್ಕೆಲ್ಲ ಸರ್ಕಾರದ ಸುತ್ತೋಲೆ, ಕೋರ್ಟ್ ಆರ್ಡರ್ಗಳು ಇವೆಲ್ಲ ಇರುವುದರಿಂದ ಇದು ಅನಾಹುತಗಳಾಕ್ಕವ. ಅದಕ್ಕ ನಿಮ್ಮ ಮಕ್ಕಳ ಆಯೋಗದವರು ಅಟ್ಲೀಸ್ಟ್ ಇದನ್ನ ಏನೋ ಒಂದು ವಿಚಾರ ಮಾಡಿ ಮಕ್ಕಳ ಬಗ್ಗೆ ಚಿಂತನೆ ಮಾಡುವಾಗ ನಿಮ್ಗಿಂತ ಹೆಚ್ಚು ಚಿಂತನೆ ಮಾಡಬೇಕಾದಂಥವ್ರು ತಂದೆ ತಾಯಿಗಳು. ನಾ ಭಾಳ ಸರಿ ಹೇಳಿ, ನಾನು ದೊಡ್ಡ ದೊಡ್ಡ ಸಮಾರಂಭದಲ್ಲಿ ನೀವು ಮಕ್ಕಳನ್ನ ನೀವು ಇಂಜಿನಿಯರ್ ಮಾಡ್ತಿರೋ, ಡಾಕ್ಟರ್ ಮಾಡ್ತಿರೋ, ಏನ್ ಮಾಡ್ತಿರೋ ಕಳಿಸ್ಕೊಡ್ತೀರಿ, ನೀವೇನ್ ಕಷ್ಟಪಡ್ತೀರೋ ಅನ್ನೋದು ಗೊತ್ತಿಲ್ಲ. ಒಂದು ಉದಾಹರಣೆ ಆದಂತ ಘಟನೆ ಹೇಳಿದೆ ನಾನು. ಅವಾಗ ಏನಾಗ್ತಿದೆ ಅಂದ್ರೆ ಆ ಮಕ್ಕಳು ಸಂಸ್ಕಾರ ಇರೋದಿಲ್ಲ ಅವ್ರಿಗೆ. ಸಂಸ್ಕಾರ ಅಂದ್ರೆ ಮುಂದೆ ಮುಪ್ಪಿನ ಕಾಲಕ್ಕೆ ಡಾಕ್ಟರ್ ಇಂಜಿನಿಯರ್ ಆಕಾರ ಅವ್ರು ಬಂದ್ ಕೂಡ ತಂದೆ ತಾಯಿನ ವೃದ್ಧಾಶ್ರಮ ಕಳಿಸುವಂತ ವ್ಯವಸ್ಥೆ ಆಗ್ತಿದೆ. ಇದನ್ನು ಸಹಿತ ನೀವು ಮಕ್ಕಳ ಆಯೋಗದವರು ಇದನ್ನ ನೋಡ್ಕೋಬೇಕು. ಹೀಗಾಗಿ ನೀವು ಎಲ್ಲ ಇದನ್ನು ನಾವು ನಮ್ಮ ಕಳೆದ ಅಧಿವೇಶನದಲ್ಲಿ ನಾವು ಒಂದು ದಿನ ಇದಕ್ಕೆ ಕೊಟ್ಟಿದ್ದೆ, ಎಲ್ಲ ಮಾತಾಡ್ಲಿಕ್ಕೆ ಇದ್ರ ಬಗ್ಗೆ ಪೇರೆಂಟ್ಸ್ ನೀವು ನನಗೆ ಕಳಿಸ್ಕೊಡ್ರಿ, ಏನೇನ್ ನಿಮ್ಮಲ್ಲಿ ಅದಾವ ಸಮಸ್ಯೆಗಳು ಕಳಿಸ್ಕೊಡ್ರಿ ಅಂತ. ಒಂದು ಹುಡುಗ ಹುಡುಗ ಬಹಳ ಉದಾಹರಣೆ, ಒಂದು ಹುಡುಗ ತಾಯಿ ತನಗ ಕೇಳಿದ್ದನ್ನು ಕೊಡ್ಲಿಲ್ಲ ಅಂದ್ರ ಕಟ್ಟಿಗಿ ಇದು ಸ್ಟಿಕ್, ಹಾಕಿ ಸ್ಟಿಕ್ ತಗೊಂಡು ತಲೆಗೆ ಹೊಡೆದು ಅನ್ಕಾನ್ಶಿಯಸ್ ಆಗಿ ಇನ್ನೂ ಇನ್ ಜೀವನ ಮರಣ ಅದಾಳಾಕಿ. ಒಬ್ಬ ಹುಡುಗ ಅದು ಏನಂದ್ರೆ ಏಳನೇ ತಕಲಿ ಅವ. ಇಂಥ ಅನಾಹುತಗಳು ಆಕ್ಕವ. ಇದಕ್ಕೆ ಅನಾಹುತಗಳನ್ನ ನಾವು <clears throat> ಸರಿಗಟ್ಟಬೇಕಾದ್ರೆ <clears throat> ಮೊದಲು ತಂದೆ ತಾಯಿಗಳು ನೋಡ್ಬೇಕು, ಆಮೇಲೆ ಶಾಲೆಯಲ್ಲಿ ನೋಡ್ಬೇಕು ಶಿಕ್ಷಕರು. ಇವತ್ತು ಶಿಕ್ಷಕರು ಯಾರನ್ನು ಫೇಲ್ ಮಾಡಂಗಿಲ್ಲ, ಯಾರನ್ನು ಹೊಡೆಯಂಗಿಲ್ಲ, ಅದಕ್ಕೊಂದು ಕಾಯ್ದೆ. ಈ ಎಲ್ಲಾ ಕಾನೂನು ಪ್ರಕಾರ ನಾವು ಹೊಂಟಾಗ ಈ ಕಾನೂನುಗಳು ಎಲ್ಲಿಗೆ ಹೋಗ್ತಾವ ಅಂತಂದ್ರ ಇವೆಲ್ಲ ಈ ಕಾನೂನುಗಳು ನಮ್ಮ ಸರ್ಕಾರದ ಕಾನೂನುಗಳು ಮತ್ತೊಂದು ಇವೆಲ್ಲ ಅನಿಷ್ಟಕ್ಕೆ ಹೋಗ್ತಾ ಹೊರತಾಗಿ ಒಳ್ಳೇದಕ್ಕೆ ಆಗುದಿಲ್ಲ. ಒಂದಾನೊಂದು ಕಾಲಕ್ಕೆ ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಥವಾ ನಾವು ಕಲಿಯುವಾಗ ಯಾವ ಕಾಯ್ದೆ ಕಾನೂನುಗಳು ಇರಲೇ ಇಲ್ಲ, ಯಾವ ಕಾನೂನುಗಳು ಇರಲೇ ಇಲ್ಲ. ಶಾಲೆಗೆ ಹೋಗ್ತಿದ್ರು, ಮಾತೃಭಾಷೆಯಲ್ಲಿ ಕಲಿತಿದ್ರು, ಬರ್ತಿದ್ರು, ಎಷ್ಟೋ ಮಂದಿ ದೊಡ್ಡ ದೊಡ್ಡ ಅಧಿಕಾರ ಎಲ್ಲ ಆಗ್ತಿದ್ರು. ಅವರೆಲ್ಲ ತಂದೆ ತಾಯಿಗಳ ಬಗ್ಗೆ ಲಕ್ಷ್ಯ ಕೊಡ್ತಿದ್ರು. ಹೀಗಾಗಿ ಇವತ್ತು ನೀವೇನಂತೀನ, ಮಕ್ಕಳ ಹಕ್ಕುಗಳ ಆಯೋಗದವ್ರು ಏನಿದ್ರಲ್ಲ ಕೆಲಸ ಮಾಡಾಕತ್ತೀರಿ, ಇದನ್ನ ನೀವು ಸಂಪೂರ್ಣವಾಗಿ ಮೊದಲು ತ ಹಳ್ಳಿಗಳಲ್ಲಿ ತಂದೆ ತಾಯಿಗಳನ್ನ, ಶಿಕ್ಷಕರನ್ನ, ಪಾಲಕರನ್ನ ನೀವೆಲ್ಲ ಅಲ್ಲಿ ಇಲ್ಲಿ ನೋಡಿ ಇದನ್ನೆಲ್ಲ ಸ್ಟಡಿ ಮಾಡಿ ಏನ್ ಸಲಹೆ ಕೊಡ್ತೀರಿ ಸಲಹೆಯನ್ನು ಕೊಡ್ಬೇಕು. ಮತ್ ನೀವು ಎಲ್ಲ ಮಾಡಿ ಏನಾದ್ರು ಕೊಟ್ರೆ ಬರುವಂತ ಅಧಿವೇಶನದಲ್ಲಿ ಬೇಕಾದ್ರೆ ನಾ ಇನ್ನೊಂದು ದಿವಸ ನಿಮ್ಮ ಇದಕ್ಕೆ ಚರ್ಚೆಗೆ ನಾನು ಅನುಮತಿಯನ್ನು ಕೊಡ್ತೀನಿ. ಇನ್ನೊಂದು ಚರ್ಚೆಗೆ ಅನುಮತಿಯನ್ನು ಕೊಟ್ಟ ನಂತರ ಅದು ಏನಂದ್ರ ಸರಿಯಾದ ರೀತಿಯಿಂದ ನಮ್ ಜನರಿಗೆ ಮಾಹಿತಿಯನ್ನು ಕೊಡ್ಬೇಕು, ನೀವು ಶಾಸಕರಿಗೆ ಮಾಹಿತಿಯನ್ನು ಕೊಡ್ಬೇಕು. ಏನೇನೋ ಮಾತಾಡಕ್ಕೂ ಏನೇನೋ ಮಾತಾಡಕ್ ಶುರು ಆಗ್ಬಿಡ್ತದೆ, ಅದಾಗಬಾರ್ದು. ಅದಕ್ಕೆ ನಾ ಏನಂತ ನೀವು ಸ್ಟಡಿ ಮಾಡ್ರಿ, ನಿಮ್ಮ ಏನೇನು ಡಿಫೆಕ್ಟ್ ಅದಾವ ನಾ ನಿಮ್ಗೆ ಹೇಳ್ತೀನಿ, ಏನು ಡಿಫೆಕ್ಟ್ ಅದಾವ ಮುಚ್ಚುಮರಿ ಇಲ್ದ ನಾನು ಕೊಡಿ. ಆ ಡಿಫೆಕ್ಟ್ ಅನ್ನು ಸರಿ ಮಾಡಿಸೋಕೆ ಆಯೋಗ ಇರೋದು. ನಾವ್ ಏನಾದ್ರೂ ಮುಚ್ಕೊಂಡು ಇಟ್ಕೊಂಡ್ರೆ ಈಗ ನಿಮ್ಗೆ ಹೇಳ್ತೀನಿ.